ಸಮಿತಿಯಿಂದ ಪತ್ರಿಕಾಗೋಷ್ಠಿಗೆ ಸಂಘಟಿಸ್ತಾ ಇದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮನ್ನೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ಈ ಫೆಬ್ರವರಿ ಹನ್ನೆರಡರಂದು ನಡೆಯುವಂಥ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದ ಅಂಗವಾಗಿ ಈ ಪತ್ರಿಕಾಗೋಷ್ಠಿ ನಡೆಯಲಿದ್ದು, ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಸಿ ಐ ಟಿ ಯುನ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಹಂದ್ರಾಳ್ ಅವರು, ಲಕ್ಷ್ಮಣ್ ಹಂದ್ರಾಳ್ ಅವರು ಮಾತಾಡಬೇಕು ಅಂತ ಹೇಳ್ತಾರೆ. ಸಂಚಾಲಕರು ಅವ್ರು ಮಾತಾಡಬೇಕು ಅಂತೇಳಿ ಅವ್ರ ಹತ್ರ ಕೇಳ್ತಾರೆ.
ಉಪಸ್ಥಿತಿ ಯಾರಾದ್ರೂ ಹೆಸರು?
ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಸುರೇಶ್ ಜೆ ಬಿ ಅವರು ಇದ್ದಾರೆ. ಅವರು ನಿವೃತ್ತ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಮುಖಂಡರು. ಆಮೇಲೆ ಎ I T U ಸಿಯ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಎಸ್ ಟಿ ಅವರು ಅವರು ಉಪಸ್ಥಿತರಿದ್ದಾರೆ. ಈಗ ಲಕ್ಷ್ಮಣ್ ಹಂದ್ರಾಳ್ ಅವರು ಮಾತಾಡಬೇಕು ಅಂತ ಹೇಳಿ ಕೇಳ್ತಾರೆ.
ಬಂಧುಗಳೇ, ಇವತ್ತು ಜಂಟಿ ಕಾರ್ಮಿಕ ಸಂಘಟನೆಯಿಂದ ಹನ್ನೆರಡು ಫೆಬ್ರವರಿ ಒಂದು ನಗರದಲ್ಲಿ ಬೃಹತ್ ಮೆರವಣಿಗೆ ಮೂಲಕ ಇವತ್ತು ಗಾಂಧಿ ಸರ್ಕಲ್ಲು ಮತ್ತು ಅಂಬೇಡ್ಕರ್ ಸರ್ಕಲ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸೋದ್ರ ಮೂಲಕ ಏನು ಇದು ಈ ಹೋರಾಟ ರಾಷ್ಟ್ರವ್ಯಾಪಿ ಹೋರಾಟ. ಈ ಹೋರಾಟದ ಭಾಗವಾಗಿ ಬಿಜಾಪುರ ತಾಲೂಕದಲ್ಲಿ ಮತ್ತು ಎಲ್ಲ ತಾಲೂಕುಗಳಲ್ಲಿ ಕೂಡ ಈ ಹೋರಾಟಗಳು ನಡೀತಾವೆ. ಈ ಭಾಗ ಇಲ್ಲಿ ನಮ್ಮ ಬಿಜಾಪುರ ತಾಲೂಕಿನಲ್ಲಿ ಈ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡೋದ್ರ ಮೂಲಕ ಫೆಬ್ರವರಿ ಹನ್ನೆರಡರಿಂದ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನು ಇವತ್ತು ಕಾರ್ಮಿಕರು, ರೈತರು, ಮಹಿಳಾ ಮಹಿಳಾ ಸಂಘದವರು ಮತ್ತು ರೈತ ಸಂಘದವರು ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಯಾಕಪ್ಪ ಅಂತಂದ್ರೆ ಹತ್ತೊಂಬತ್ತು ನೂರ ನಲವತ್ತು ನಲವತ್ತೇಳಕ್ಕಿಂತ ಮುಂಚಿತನೇ ನಮಗೆ ಕಾರ್ಮಿಕರಿಗೆ ಕೆಲವೊಂದು ಹಕ್ಕುಗಳನ್ನು ಬ್ರಿಟಿಷ್ ಸರ್ಕಾರ ಕೂಡ ಕೊಟ್ಟಿತ್ತು. ಅದೇ ರೀತಿ ಈಗಿನ ಸ್ವತಂತ್ರ ಪಡೆದ ನಂತರ ಇವತ್ತು ಅಂಬೇಡ್ಕರ್ ಅವರಾಗಲಿ ಏನು ಸಂವಿಧಾನಬದ್ಧವಾಗಿ ನಮ್ಗೆ ಕೆಲವೊಂದು ಕಾರ್ಮಿಕ ಹಕ್ಕುಗಳನ್ನು ಕೊಟ್ಟಿದ್ದರು. ಆ ಹಕ್ಕುಗಳನ್ನು ಇವತ್ತು ನಮ್ಮನ್ನು ಆಳುತ್ತಿರುವಂಥ ಕೇಂದ್ರ ಸರ್ಕಾರ ಕಾರ್ಮಿಕ ಕಾನೂನುಗಳನ್ನು ಇಪ್ಪತ್ತೊಂಬತ್ತು ಇದ್ದಂಥ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಇವತ್ತು ನಾಲ್ಕು ಕೋಡ್ಗಳನ್ನಾಗಿ ಮಾಡಿ, ಆ ನಾಲ್ಕು ಕೋಡ್ಗಳು ಅಂತಂದರೆ ಕಾರ್ಮಿಕರ ವಿರೋಧಿ ಕಾನೂನುಗಳನ್ನು ಇವತ್ತು ನಮ್ಮ ಮೇಲೆ ಹೇರಿ ಆಲ್ರೆಡಿ ನವೆಂಬರ್ ಇಪ್ಪತ್ತೊಂದರಿಂದ ಜಾರಿಗೊಳಿಸಿದ್ದಾರೆ. ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ಅದನ್ನು ಗೆಜೆಟ್ ಮೂಲಕ ಇವತ್ತು ಜಾರಿಗೊಳಿಸ್ತಾ ಇದೆ. ಅದಕ್ಕಾಗಿ ಅದನ್ನು ವಿರೋಧಿಸಿ ಇವತ್ತು ರೈತರು, ಕಾರ್ಮಿಕರು, ಅಂಗನವಾಡಿ ನೌಕರದಾರರು, ಬಿಸಿಯೂಟ ನೌಕರದಾರರು ಮತ್ತು ಗ್ರಾಮ ಪಂಚಾಯತಿ ನೌಕರದಾರರು, ಆಶಾ ಕಾರ್ಯಕರ್ತರು ಮತ್ತು ಆಲಿಮಟ್ಟಿ ಗಾರ್ಡನ್ ವರ್ಕರ್ಸು, ಬಹುಹಳ್ಳಿ ಕುಡಿಯುವ ನೀರಿನ ನೌಕರದಾರರು ಮತ್ತು ಕಟ್ಟಡ ಕಾರ್ಮಿಕರು, ಇವರೆಲ್ಲರೂ ಕೂಡ ಹಮಾಲಿ ಸಂಘದವರು ಒಟ್ಟರು ಕೂಡ ಅವತ್ತು ಸಿದ್ದೇಶ್ವರ ಗುಡಿಯಿಂದ ಎಲ್ಲರೂ ಅಲ್ಲಿಂದ ಪ್ರತಿಭಟನೆ ಮಾಡುವ ಮೂಲಕ ಇವತ್ತು ಈ ಒಂದು ಏನು ಕಾರ್ಮಿಕ ಕಾನೂನುಗಳಿವೆ, ಆ ಕಾರ್ಮಿಕ ಕಾನೂನುಗಳು ಕಾರ್ಮಿಕರ ವಿರುದ್ಧವಾಗಿ ಏನು ಇವತ್ತು ಜಾರಿಗೊಳಿಸಿದ್ದಾರೆ ಅದನ್ನು ನಾವು ವಿರೋಧಿಸ್ತೀವಿ. ಅದ್ರ ಜೊತೆಯಲ್ಲೇ ಅವನ್ನ ವಾಪಸ್ ಪಡಿಬೇಕು ಅಂತೇಳಿ ಹೇಳೋದ್ರ ಮೂಲಕ ಇವತ್ತು ಅನ್ನ ಅದನ್ನು ಪ್ರತಿಭಟಿಸ್ತೀವಿ. ಅದೇ ರೀತಿ ಏನು ಪೋಸ್ಟ್ ಆಫೀಸ್ ಇದೆ, ಪೋಸ್ಟ್ ಆಫೀಸ್ ಮುಂದೆ ಕೂಡ ಪ್ರತಿಭಟನೆ ಮಾಡ್ತೀವಿ. ಆವಾಗ ಅಲ್ಲಿ ಒಂದೇಳೆ ಅವರು ಪೊಲೀಸ್ನವ್ರು ಯಾರು ಏನಾದರೂ ಅರೆಸ್ಟ್ ಮಾಡಿದ್ರು ಕೂಡ ನಾವು ಅದಕ್ಕೆ ಸಿದ್ಧದೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.
ಕಾರ್ಮಿಕ ಸಂಘಟನೆ ಅಖಿಲ ಭಾರತ ಮಟ್ಟದಲ್ಲಿ ಮುಷ್ಕರ ಕಾರ್ಪೊರೇಟ್ ಪ್ರಯುಕ್ತ ಇವತ್ತು ನಾವು ಬಿಜಾಪುರ ಜಿಲ್ಲೆ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರ ಏನು ಕಾರ್ಮಿಕ ಕಾಯ್ದೆ ತಂದದ, ಆ ನಾಲ್ಕು ಕಾರ್ಮಿಕ ಸೈ ನೀತಿ ನೀತಿ ವಿರುದ್ಧವಾಗಿ ಆ ನಾಲ್ಕು ಕೋಡ್ಗಳು ತಂದಿದ್ದಾರೆ. ಆದರೆ ಕಾರ್ಮಿಕ ವಿರೋಧಿಯಾಗಿ ತಂದಿದ್ದಾರೆ. ಅದು ದುಡಿತಕ್ಕಂಥ ಜನ, ಶ್ರಮಜೀವಿಗಳ ಜನಕ್ಕೆ ಯಪ್ಪ ಸಂಘಟನೆ ಮಾಡ್ತಕ್ಕಂಥ ಹಕ್ಕನ್ನು ಕಸಿಕೊಳ್ತಾ ಇದ್ದಾರೆ, ಆ ಮುಷ್ಕರ ಹಕ್ಕನ್ನು ಕಸಿಕೊಳ್ತಾ ಇದ್ದಾರೆ, ರಾಜ್ಯ ಸಂಧಾನ ಹಕ್ಕು ಕಸಿಕೊಳ್ತಾ ಇದ್ದಾರೆ. ಆ ಸಂಪೂರ್ಣ ಸ್ಥಗಿತ ಮುಖಾಂತರ ಆ ಹೋರಾಟ ಪ್ರಜಾಪ್ರಭುತ್ವ ರೀತಿಯಲ್ಲಿ ಗಳಿಸಿದಂಥ ಹೋರಾಟ ಕಾರ್ಮಿಕ ನೀತಿಯನ್ನು ರದ್ದುಗೊಳಿಸ್ತಕ್ಕಂಥ ಈ ಕೇಂದ್ರ ಸರ್ಕಾರ ನೀತಿಯನ್ನು ನಾವು ಖಂಡಿಸ್ತಾ ಇದ್ದೇವೆ. ಅಂದರೆ ಈ ಇಡಿಯಾಗಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಎಪ್ಪತ್ತಾರು ಸ್ವತಂತ್ರ ಚಳವಳಿ ಪೂರ್ವದಲ್ಲಿ ಹೋರಾಟ ಆಯಿತು. ಆ ಹೋರಾಟದ ಅಂತ ಪ್ರತಿರೂಪವಾಗಿ ಮತ್ತೆ ಭಾರತದಲ್ಲಿ ಆಗ್ತಾ ಆಗಬೇಕಾಗಿದೆ. ಯಾಕಂದರೆ ಇಡೀ ಕೇಂದ್ರ ಸರ್ಕಾರ, ಬಿ ಜೆ ಪಿ ಸರ್ಕಾರ, ಆಡಳಿತ ಮಾಡ್ತಕ್ಕ ಸರ್ಕಾರ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇಡೀ ದುಡಿಯುವ ಜನ ಶ್ರಮಜೀವಿಗಳೇನಪ್ಪ ಅಂತ ಶ್ರಮಜೀವಿಗಳನ್ನ ಒಕ್ಕಟ್ಟನ್ನು ಮೀರ್ತಕ್ಕಂಥದ್ದು, ಒಕ್ಕಟ್ಟು ಮೀರ್ತಕ್ಕಂಥದ್ದು, ಸಂಘಟನೆ ಮಾಡ್ತಕ್ಕ ಹಕ್ಕು ಮೀರ್ತಕ್ಕಂಥದ್ದು, ಕಾರ್ಮಿಕ ವಿರೋಧಿನ, ರೈತ ವಿರೋಧಿನ, ಜನಸಾಮಾನ್ಯ ವಿರೋಧಿ ನೀತಿ ಅನಿಸುತ್ತಾ ಇದೆ. ಆ ಜನಸಾಮಾನ್ಯ ನೀತಿ ವಿರೋಧನ ಖಂಡನೆಯಾಗಿ ಪತ್ರವನ್ನು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಭೂ ಸಾಧನ ಹಕ್ಕು ಕಾಯ್ದೆ ಕೊಡ್ತಾ ಇದ್ದಾರೆ, ಈಗ ಬೀಜ ಕಾಯ್ದೆ ತಂದಿದ್ದಾರೆ. ಆ ಭೂ ಬೀಜ ಕಾಯ್ದೆ ಪ್ರಕಾರ ಕಾರ್ಪೊರೇಟ್ ವಲಯ ಕಾರ್ಪೊರೇಟ್ ವಲಯನ ಶ್ರೀಮಂತ ಶ್ರೀಮಂತರಾಗೂ ಬಡವ ಬಡವರಾಗ್ತಕ್ಕಂಥ ನೀತಿಯನ್ನು ಜಾರಿ ಮಾಡ್ತಾ ಇದ್ದಾರೆ. ಆ ಕಾರ್ಪೊರೇಟ್ ವಲಯನ ನೀತಿಯನ್ನು ನಾವು ತನ್ನ ಖಂಡನೆ ಮಾಡ್ತಾ ಇದ್ದೇವೆ. ಇಡೀ ದೇಶದಲ್ಲಿ ಭಾರತ ದೇಶದಲ್ಲಿ ಉತ್ಪಾದನೆ ಎಪ್ಪತ್ತಾರು ಅವತ್ತು ಭಾರತ ದೇಶ ಹನ್ನೆರಡನೇ ತಾರೀಕು ಇಡೀ ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಉತ್ಪಾದನೆ ಸ್ಥಗಿತಗೊಳಿಸ್ತಕ್ಕಂಥ ನೀತಿಯನ್ನು ನಾವು ಉತ್ಪಾದನೆ ಸ್ಥಗಿತಗೊಳ್ತಾ ಇದೆ. ಆ ಸೇವೆ ಕೂಡ ಸ್ಥಗಿತಗೊಳ್ತಾ ಇದೆ. ಆ ಇಡೀ ದೇಶದಾದ್ಯಂತ ಇಡೀ ಕಾರ್ಮಿಕ ವರ್ಗ, ರೈತಾಪಿ ವರ್ಗ ಚಳವಳಿಯಲ್ಲಿ ಧುಮುಕ್ತಾ ಇದ್ದಾರೆ.
ಅದರ ಜೊತೆಗೆ ಏನು ಡಬ್ಲ್ಯೂ ಟು ಅಂತ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಂತ ಅಂತಂದರೆ ಆ ನೀತಿ ಕೂಡ ಕಂಪ್ಲೀಟಾಗಿ ಕಾರ್ಪೊರೇಟ್ ವಲಯ, ಈ ಬಿ ಜೆ ಪಿ ಈ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಏನಪ್ಪ ಅಂತಂದ್ರೆ ಕಾರ್ಪೊರೇಟ್ ವಲಯ ನೀತಿ ಅನುಸರಿಸಿಕೊಂಡು ದುಡಿಯೋ ಶ್ರಮಜೀವಿಗಳಿಗೆ ಏನಪ್ಪ ಅಂತಂದ್ರೆ ಭಾಳಷ್ಟು ತೊಂದರೆ ಕೊಡ್ತಾ ಇದ್ದಾರೆ. ಆ ಜೊತೆಗೆ ದುಡಿಯುವ ಜನ ನರೇಗಾ ಅಂತ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ತಂದಿದ್ರು. ಆ ನರೇಗಾ ಯೋಜನೆ ಕೂಡ ರದ್ದು ಮಾಡಿ ಬೇರೆ ಏನಪ್ಪ ಅಂದ್ರೆ ಇದು ಅಟಲ್ ಬಿ ರಾಮ್ಜಿ ಅಂತ ನೀತಿ ತರ್ತಾ ಇದ್ದಾರೆ. ಇದು ಕೂಡ ಏನಪ್ಪ ಅಂತಂದ್ರೆ ದುಡಿಯೋ ರೈತ ವಿರೋಧಿ ನೀತಿ ಆಗಿದೆ. ಈ ಒಂದು ನೀತಿ ವಿರುದ್ಧ ಕೂಡ ಹೋರಾಟ ಮಾಡ್ತಾ ಇದ್ದೀವಿ. L P G liberation privatisation globalisation ಅಂತಂದ್ರೆ ಜಾಗತೀಕರಣ ಉದಾರೀಕರಣ ಖಾಸಗೀಕರಣ ನೀತಿ ಹತ್ತೊಂಬತ್ತು ನೂರ ತೊಂಬತ್ತರ ತಂದರು. ಆ ತೀವ್ರಗತಿಯಲ್ಲಿ ತರ ತರ್ತಾ ಇದ್ದಾರೆ. ಇಡಿಯಾಗಿ ದೇಶ ಜನ ಒಂದು ಐಕ್ಯತೆ ಐಕ್ಯತೆಯನ್ನು ಒಡಿಲಿಕ್ಕೆ ಒಂದು ಸ ಪಟ್ಟಭದ್ರತಾ ಶಕ್ತಿಗಳು ಆ ಶ್ರಮಜೀವಿಗಳು ಏನಪ್ಪ ವಿಂಗಡಣೆ ಮಾಡಿ ಈಗ ಈ ಒಂದು ಕಾರ್ಮಿಕ ಕಾರ್ಮಿಕ ತರೋ ಜೊತೆಗೆ ಇಡಿಯಾಗಿ ಎಲ್ಲ ಏನಪ್ಪ ಅಂತ ದೇಶದಲ್ಲಿ ಅಸ ಒಂದು ಅಸಮ ಒಂದು ಜನ ಅಸಮಾಧಾನಗೊಂಡಿದ್ದಾರೆ. ಜನ ಆಕ್ರೋಶದಲ್ಲಿ ಏನಪ್ಪ ಅಂತಂದು ಪ್ರತಿಭಟನೆ ಬರ್ತಾ ಇದ್ದಾರೆ. ಆ ನೀತಿ ವಿರುದ್ಧವಾಗಿ ನಾವು ಅಂತಂದ್ರೆ ಇಡೀ ನಮ್ಮ ಬಿಜಾಪುರ ಜಿಲ್ಲೆಯಲ್ಲೂ ಕೂಡ ಎಲ್ಲ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಯಪ್ಪ ಅಂತ C I T A I T C, ಆಮೇಲೆ ಎಲ್ಲ ಇಡೀ ಇಡೀ ಭಾರತ ದೇಶದಲ್ಲಿ ಏನಪ್ಪ ಅಂದ್ರೆ ಕಾರ್ಮಿಕ ಎಲ್ಲರೂ ಕೂಡ ಯಪ್ಪ ಅಂತ ಪ್ರತಿ ಬೀದಿಗಳು ಪ್ರತಿಭಟನೆ ಮಾಡ್ತೇವೆ. ಆ ಚಳವಳಿ ಯಪ್ಪ ಅಂತ ಬಂದಾಗೋ ರೀತಿಯಲ್ಲಿ ರೀತಿ ಪ್ರತಿಭಟನೆ ಮಾಡೋಕೆ ನಮ್ಮ ಯೋಜನೆ ಇದೆ. ಆ ಈ ಬಿಜಾಪುರ ವ್ಯಾಪಾರಸ್ಥರು ಕೂಡ ಇದಕ್ಕೆ ನಮ್ಗೆ ಸಹಕಾರ ಕೊಡಬೇಕು. ಈ ಒಂದು ಹೋರಾಟ ದೊಡ್ಡ ಮಟ್ಟದ ಹೋರಾಟ ಆಗ್ತದೆ. ಸರ್ಕಾರ ಯಪ್ಪ ಅಂತ ಪಾಲಿಸಿ ಏನದಲ್ಲ, ಈ ಪಾಲಿಸಿ ವಿರುದ್ಧ ಹೋರಾಟ ಮಾಡ್ತೀವಿ. ಕೇಂದ್ರ ಸರ್ಕಾರ ಶಿಕ್ಷಣ ನೀತಿ ಆಗಿರ್ಬೋದು, ಕೈಗಾರಿಕೆ ಕೈಗಾರಿಕೆ ನೀತಿ ಆಗಿರ್ಬೋದು, ಕೃಷಿ ನೀತಿ ಆಗಿರ್ಬೋದು, ಈ ಪಾಲಿಸಿಗಳಪ್ಪ ಅಂತ ಶೈಕ್ಷಣಿಕ ನೀತಿ ಎಲ್ಲರೂ ಯಪ್ಪ ಅಂತ ವಿರುದ್ಧ ನಾವು ಜನ ಆಕ್ರೋಶ ಮಾಡಿದ್ದಾರೆ. ಯಾಕಂದರೆ ಈ ಅವರ ನೀತಿ ಏನಂತಂದ್ರೆ ಕೃಷಿ ಕ್ಷೇತ್ರದಲ್ಲಿ ಏನಪ್ಪ ಅಂತ ಜಾರಿ ಮಾಡೋ ಮುಖಾಂತರ ಇಡೀ ರೈತರ ಏನಪ್ಪ ಅಂತ ಒಕ್ಕಲೆಬ್ಬಿಸೋ ಮುಖಾಂತರ ಭೂ ಸ್ವಾಧೀನ ಮಾಡೋದ್ರ ಮುಖಾಂತರ ಇಡೀ ಏನಪ್ಪ ಅಂತ ರೈತರನ್ನು ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಏನಪ್ಪ ಅಂತ ಶಿಕ್ಷಣ ನೀತಿ ಏನಪ್ಪ ಅಂತ ಕೂಡ ಅದು ಇಡೀ ಏನಪ್ಪ ಅಂತಂದ್ರೆ ಅದು ಕೂಡ ಸರಿಯಾಗಿಲ್ಲ ವ್ಯವಸ್ಥೆ. ಆ ಶಿಕ್ಷಣ ನೀತಿಯಲ್ಲಿ ಕೂಡ ಏನಪ್ಪ ಅಂತ ಸರ್ಕಾರ ಏನಪ್ಪ ಅಂತ ಶ್ರೀಮಂತ ಪರವಾಗಿರ್ತಕ್ಕಂಥದ್ದು ಖಾಸಗೀಕರಣ ಕೊಡೋದ್ರ ಮುಖಾಂತರ ಇಡೀ ಶಿಕ್ಷಣ ವ್ಯವಸ್ಥೆ ಮಾರಾಟ ಮಾಡ್ತಾ ಇದ್ದಾರೆ. ಇಡೀ ದೇಶನ ಮಾರಾಟ ಮಾಡಕ್ಕೆ ಹೊರಟಿದ್ದಾರೆ. ಅದಕ್ಕೆ ಜ ಪ್ರಜಾಪ್ರಭುತ್ವ ವ್ಯವಸ್ಥೆ ರಕ್ಷಣೆ ಆಗ್ಬೇಕಂತಂದ್ರೆ ಇಡೀ ಜನ ಏನಪ್ಪ ಅಂತಾರೆ ಜನ ಪ್ರಜಾಪ್ರಭುತ್ವ ಜನರಲ್ಲಿ ಪ್ರಜೆಗಳ ತಮ್ಮ ಹಕ್ಕುಗಳು ಸಂವಿಧಾನಬದ್ಧ ನಾವು ಏನು ಪಡ್ಕೊಂಡು ಹೋರಾಟ ಮಾಡಿ ಇದುವರೆಗೆ ಹೋರಾಟ ಮಾಡಿ ಪಡ್ಕೊಂಡಿದ್ವಿ ಹಕ್ಕುಗಳನ್ನ ಪುನಃಸ್ಥಾಪನೆಗಾಗಿ ಇಡೀ ಎಲ್ಲ ಜನತೆ ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯತೆ ಅಂತಕ್ಕಂಥ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಇಡೀಯಾಗಿ ದೇಶದಲ್ಲಿ ಸುಮಾರು ಐವತ್ತು ಲಕ್ಷ ಸರ್ಕಾರಿ ಉದ್ಯೋಗ ಖಾಲಿ ಇವೆ, ಎರಡೂವರೆ ಲಕ್ಷ ಖಾಸಗಿ ಉದ್ಯೋಗ ಖಾಲಿ ಇವೆ. ಈ ಒಂದು ಉದ್ಯೋಗ ತುಂಬ ತುಂಬುವಂತೂ ಕೂಡ ಒಂದು ಹೋರಾಟ ಮಾಡ್ತಿದ್ವಿ. ಆದರೂ ಸರ್ಕಾರ ಉದ್ಯೋಗ ಕೊಡ್ತಾ ಇಲ್ಲ. ಏನೋ ಒಂದು ಉದ್ಯೋಗ ಮಾಡಂತೇಳಿ ಖಾಸಗಿ ನೆಪ ಮಾತ್ರ ಉದ್ಯೋಗ ಮಾಡ್ತಾ ಇದೆ ಸರ್ಕಾರ. ಆ ರೀತಿ ವಿದ್ಯಾರ್ಥಿಗಳು ಯುವಕರಪ್ಪ ಉದ್ಯೋಗ ನಿರುದ್ಯೋಗ ನಿರುದ್ಯೋಗ ತಿರುಗಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇಡಿಯಾಗಿ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಆ ಪಾಲಿಸಿ ಏನದಲ್ಲ, ಆ ಪಾಲಿಸಿ ಕಾರ್ಮಿಕ ಪಾಲಿಸಿ, ಈ ಶಿಕ್ಷಣ ಪಾಲಿಸಿ, ಕೃಷಿ ಪಾಲಿಸಿ, ಈ ಎಲ್ಲ ನೀತಿ ವಿರುದ್ಧವಾಗಿ ಜನ ಸಂಘಟಿತರಾಗಿ ಈ ದೇಶದ ಒಂದು ಪುನಃ ಒಂದು ಪುನಃ ಒಂದು ಹೊಸ ರಾಜಕೀಯ ಬಲ ಬಿಟ್ಟು ಅದೇನೋ ಚಳವಳಿ ನಮ್ಮ ಭಾರತ ಬಿಟ್ಟು ತೊಲಗಿ ಅಂತ ಹೋರಾಟ ಆಯ್ತಲ್ಲ, ಆ ರೀತಿಯಲ್ಲಿ ಅಧಿಕಾರ ಬಿಟ್ಟು ತೊಲಗಿ ಜನಸಾಮಾನ್ಯ ಪರವಾಗಿ ವ್ಯವಸ್ಥೆ ಬರಬೇಕು, ಇಡೀ ವ್ಯವಸ್ಥೆ ಬದಲಾವಣೆ ಆಗ್ಬೇಕಂತ ಆ ನಿಟ್ಟಿನಲ್ಲಿ ಒಂದು ಹೋರಾಟ ಮಾಡ್ತೇವೆ. ಇನ್ನು ಹಿನ್ನೆಲೆ ನಮ್ಮ ಬಿಜಾಪುರ ಜಿಲ್ಲೆ ಕೂಡ ನಮ್ಮ ಮಾಧ್ಯಮದವರಿಗೆ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ, ತಾವು ಕೂಡ ಪತ್ರಿಕೆಯಲ್ಲಿ ಹಾಕಬೇಕು ಮತ್ತು ಇಡೀ ಜನಸಾಮಾನ್ಯ ಕೂಡ ಈ ಮತ್ತು ವ್ಯಾಪಾರಸ್ಥರು ಕೂಡ ಇದಕ್ಕೆ ಬೆಂಬಲ ಕೊಡಬೇಕು. ಇಡೀ ಎಲ್ಲ ಜನ ಈ ಹೋರಾಟ ಪಾಲ್ಗೊಂಡು ಕೇಂದ್ರ ಸರ್ಕಾರದ ಕಾರ್ಮಿಕ ನೀತಿಗಳನ್ನ ವಿರೋಧಿಸಬೇಕು ಅಂತಕ್ಕಂಥ ಈ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಕೇಂದ್ರ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಈ ಕಾರ್ಮಿಕ ಕೋಡು ಹಲವಾರು ಸೌಕರ್ಯಗಳು ಕೊಡ್ತಾ ಇದ್ದು ಕಾರ್ಮಿಕರಿಗೆ. ಬೋನಸ್ಸು, ಗ್ರ್ಯಾಚ್ಯುಟಿ ಆಗಿರ್ಬೋದು, ಎಂಟು ಗಂಟೆ ಕೆಲಸ, ಆನಂತರ ರಜೆ, ಹೆರಿಗೆ ರಜೆ, ಈ ಥರ ಸುಮಾರು ಕಾನೂನುಗಳನ್ನು ಇದ್ದು, ಆದರೆ ಅದರಲ್ಲಿ ಕೇಂದ್ರ ಸರ್ಕಾರ ಇಪ್ಪತ್ತೊಂಬತ್ತು ಕಾನೂನುಗಳನ್ನು ರದ್ದು ಮಾಡಿ ನಾಲ್ಕು ಕೋಡುಗಳಾಗಿ ಮಾಡ್ತಾ ಇದೆ. ಅದ್ರಾಗ ಮುಖ್ಯವಾಗಿ ಒಂದನೇ ಕೋಡ್ ಅಂದ್ರೆ ಎಂಟು ಗಂಟೆ ಕೆಲಸನ ಹನ್ನೆರಡು ಗಂಟೆ ಕೆಲಸ ಮಾಡಬೇಕು. ಆನಂತರ ರಾತ್ರಿ ಮಹಿಳೆಯರಿಗೆ ಅವಕಾಶ ಇರಲಿಲ್ಲ ಕೆಲಸ ಮಾಡ್ಲಿಕ್ಕೆ, ಅವರು ಒಪ್ಪಿಗೆ ತಗೊಂಡು ಕೆಲಸ ಮಾಡುವಂಥ ಪರಿಸ್ಥಿತಿ ಇತ್ತು. ಆದರೆ ಇವಾಗ ಏನು ಹೇಳ್ತಾ ಇದ್ದಾರೆ, ಮಹಿಳೆಯರು ಕೂಡ ರಾತ್ರಿ ಕೆಲಸ ಮಾಡಬೇಕು, ಅವ್ರಿಗೇನು ಭದ್ರತೆ ಇಲ್ಲ, ಹಗಲತ್ತೆ ಭದ್ರತೆ ಇಲ್ಲ, ಇದು ಒಂದು ಮಾಡ್ತಾ ಇದ್ದಾರೆ. ಎರಡನೇದಾಗಿ ಕನಿಷ್ಠ ವೇತನ ತುಂಬಾ ಕಡಿಮೆ ಮಾಡಿದ್ದಾರೆ. ಈಗ ಒಂದು ದಿವಸಕ್ಕೆ ಐನೂರ ಇಪ್ಪತ್ತೈದು ಇಪ್ಪತ್ತಾರು ರೂಪಾಯಿ ಇದೆ. ಆ ಕೇಂದ್ರ ಸರ್ಕಾರ ಹೇಳ್ತಾ ಇರೋದು ನೂರ ಎಪ್ಪತ್ತೆಂಟು ರೂಪಾಯಿ ಕೊಡಬೇಕು, ಏಕರೂಪದಲ್ಲಿರಬೇಕು ರಾಜ್ಯದಲ್ಲಿ ಅಂತ, ದೇಶದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಈ ತರ ಇನ್ನೊಂದು ಗ್ರ್ಯಾಚ್ಯುಟಿ ಮಿನಿಮಮ್ ಕನಿಷ್ಠ ಐದು ವರ್ಷ ಕೆಲಸ ಮಾಡಿದ್ರೆ ಮಾತ್ರ ಗ್ರ್ಯಾಚ್ಯುಟಿ ಕೊಡಬೇಕು. ಆರು ಸರ್ಕಾರ ಸುಳ್ಳು ಹೇಳ್ತಾ ಇದೆ, ದಿಕ್ ತಪ್ಪಿಸ್ತಾ ಇದೆ ಕೇಂದ್ರ ಸರ್ಕಾರ. ಏನ್ ಹೇಳ್ತಾ ಇದ್ದಾರೆ, ನೀವು ಒಂದು ವರ್ಷ ಕೆಲಸ ಮಾಡಿದ್ರು ಕೂಡ ನಿಮ್ಗೆ ಗ್ರ್ಯಾಚ್ಯುಟಿ ಕೊಡ್ತೀವಿ, ಆರು ತಿಂಗಳ ಕೆಲಸ ಮಾಡಿದ್ರು ಕೂಡ ನಿಮ್ಗೆ ಗ್ರ್ಯಾಚ್ಯುಟಿ ಕೊಡ್ತೀವಿ. ಇದು ಹಸಿ ಸುಳ್ಳು ಇದು. ಆನಂತರ ಇನ್ನೊಂದು ಪರ್ಮನೆಂಟ್ ಕೆಲಸ ಮಾಡ್ತಾ ಇದ್ದೇವೆ, ಕೊಡ್ತಾ ಇದ್ದೇವೆ. ಏನ್ ಪರ್ಮನೆಂಟ್ ಕೆಲಸ? ಈ ಇಲ್ಲಿವರೆಗೆ ಗುತ್ತಿಗೆ ನೌಕರರು ಅಂತೇಳಿ ಬಂದಿದ್ದಾರೆ. ಕಳೆದ ಹದಿನೈದು ವರ್ಷಗಳಿಂದ ಗುತ್ತಿಗೆ ನೌಕರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಪಿ ಎಫ್ ಇಲ್ಲ, ಇ ಎಸ್ ಐ ಇಲ್ಲ, ರಜೆ ಇಲ್ಲ, ಯಾವುದು ಕೂಡ ಶಾಸನಬದ್ಧ ಸೌಕರ್ಯಗಳನ್ನು ಅನ್ವಯಿಸ್ತಾ ಇಲ್ಲ. ಆದ್ರೆ ಅಂತಹ ಕಾರ್ಮಿಕರನ್ನ ಈಗ ಹೊಸ ರೂಪ ತೊಗೊಂಬರ್ತಾ ಇದೆ. ಏನು? Fix term employment. Fix term employment ಅಂದ್ರೆ ಏನು? ಎರಡು ತಾಸ ಅಂದ್ರೆ ಮೂರು ತಿಂಗಳು, ನಾಲ್ಕು ತಿಂಗಳು ಒಂದು ಅಗ್ರಿಮೆಂಟ್ ಮಾಡ್ಕೊಂಡ್ಬಿಡ್ತಾರೆ ಫಸ್ಟ್ ಕಾರ್ಮಿಕರು. ಎರಡು ವರ್ಷ ಕೆಲಸ ಅಂದ್ರೆ ಮೂರು ಗಂಟೆ ಮೂರು ತಿಂಗಳ ಕೆಲಸ. ಈ ತರ ಫಿಕ್ಸ್ ಟರ್ಮ್ ಎಂಪ್ಲಾಯ್ಮೆಂಟ್ ಅಂತ ಜಾರಿಗೊಳಿಸ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಇದರ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ಎಲ್ಲಾನು ಕೂಡ ಖಾಸಗೀಕರಣ ಮಾಡ್ತಾ ಇದ್ದಾರೆ. ರೈಲ್ವೆ, ಹಡಗು ಉದ್ದಾನ, ಬಂದರು, ಪ್ರತಿಯೊಂದು ಅಂಚೆ ಕಚೇರಿ, ಎಲ್ ಐ ಸಿ, ಬ್ಯಾಂಕು, ಇದರ ವಿರುದ್ಧ ಕೂಡ ಹೋರಾಟಗಳು ಕಟ್ತಾ ಇದ್ದೇವೆ ನಾವು. ಯಾಕಂದ್ರೆ ಕಾರ್ಪೊರೇಟ್ ಮನೆಗಳಿಗೆ, ಮನೆತನಗಳಿಗೆ ಅವರಿಗೆ ಕಂಬಳಿ, ಹಾಸು ಕಂಬಳಿಗೆ ಹಾಸ್ತಾ ಇದ್ದಾರೆ. ಇದರ ವಿರುದ್ಧ ಕೂಡ ಹೋರಾಟ ಬೆಳೆಸ್ತಾ ಇದ್ದೇವೆ. ಇನ್ನೊಂದು ನೀರು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಆನಂತರ ಈ ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಂತೇಳಿ ಇತ್ತು, ನರೇಗಾ ಅಂತೇಳಿ, ಅದು V B G G Ramji ಅಂತೇಳಿ ಒಂದು ಕಾನೂನು ತೊಗೊಂಬಂದಿದ್ದಾರೆ, ಒಂದು ಹೊಸ ರೂಪ ತೊಗೊಂಬಂದಾರೆ. ಅದ್ರಾಗ ಏನಿದೆ ಮೋಸ ಅಂದ್ರ, ಸುಗ್ಗಿ ಕಾಲದಲ್ಲಿ ಕೆಲಸ ಕೊಡಲ್ಲ ತಾವು. ಅಂದ್ರೆ ಸುಗ್ಗಿ ಕಾಲದಲ್ಲಿ ಕೆಲಸ ಕೊಡಲ್ಲ, ನೂರ ಇಪ್ಪತ್ತೈದು ದಿವಸ ಕೆಲಸ ಕೊಡ್ತಾ ಇದ್ರಂತ. ಆದ್ರೆ ನೂರ ಇಪ್ಪತ್ತೈದು ದಿವಸ ಕೂಡ ಕೆಲಸ ಮಿನಿಮಮ್ ಕೆ ಪಗಾರ ಕೊಡ್ತಾ ಇಲ್ಲ ಅದ್ರಾಗ. ಈಗ ನಾವು ಏನು ಬೇಡ, ಬೆಲೆ ಏರಿಕೆ ದಿನಗಳಲ್ಲಿ ಏಳ್ನೂರು ರೂಪಾಯಿ ಪ್ರತಿ ದಿವಸ ಕೊಡೋದು ನಾವು ಬೇಡಿಕೆ ಇಡ್ತಾ ಇದ್ದೇವೆ, ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು. ಆದ್ರೆ ಅವ್ರು ಹೇಳ್ತಾ ಇರೋದು ನೂರ ಎಪ್ಪತ್ತೆಂಟು ರೂಪಾಯಿ ಅದರಲ್ಲಿ ಕೆಲಸ ಮಾಡಬೇಕು. ಈ ತರ ಹೆಸರು ಚೇಂಜ್ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೇವೆ ನಾವು. ಯಾಕಂದ್ರೆ ಅವ್ರಿಗೆ ಎಷ್ಟು ಕೆಲಸ ಬೇಕೋ ಅಷ್ಟು ಕೊಡಬೇಕು ಸರ್ಕಾರ.
ಎರಡ್ನೂರು ಮುನ್ನೂರು ಅಲ್ಲ, ಮುನ್ನೂರ ಅರವತ್ತೈದು ದಿವಸ ಕೂಡ ಕೆಲಸ ಕೊಡಬೇಕು. ಇದು ಜವಾಬ್ದಾರಿತ ಪ್ರಜಾಪ್ರಭುತ್ವದ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ ಇದು. ಆದರೆ ಕೇಂದ್ರ ಸರ್ಕಾರ ಇದರಿಂದ ನುಣುಚಿಕೊಡ್ತಾ ಇದೆ. ಇದರ ವಿರುದ್ಧ ಕೂಡ ಹೋರಾಟ ಮಾಡ್ತಾ ಇದ್ದವು. ಇನ್ನೊಂದು ವಿದ್ಯುತ್ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನು ಕರಡು ತೊಗೊಂಬಂದ್ರು, ವಿದ್ಯುತ್ ಖಾಸಗೀಕರಣ ಮತ್ತು ಕೃಷಿ ನೀತಿಗಳು ಮೂರು, ಇದರ ವಿರುದ್ಧ ಹೋರಾಟ ಆಯಿತು. ದೆಹಲಿ ಸುತ್ತಮುತ್ತ ರೈತರೆಲ್ಲ ಹೋರಾಟ ಮಾಡಿದ್ರು. ಅಲ್ಲಿ ಕೈ ಬಿಡ್ತೇವೆ ಅಂತ ಹೇಳಿರ್ತಕ್ಕಂಥ ಕೇಂದ್ರ ಸರ್ಕಾರ ರೇಟಿಂಗ್ದಲ್ಲಿ ಕೊಟ್ಟಿದೆ. ಆದ್ರೂ ಕೂಡ ವಿದ್ಯುತ್ ಖಾಸಗೀಕರಣ ಮಾಡ್ತಾ ಇದೆ. ವಿದ್ಯುತ್ ಖಾಸಗೀಕರಣದ ಟ್ಯಾರಿಫ್ ಹೆಂಗಿದೆ ಅಂದ್ರೆ, ನೀವು ಪೀಕ್ ಟೈಮ್ ಎಷ್ಟು ಬಳಕೆ ಮಾಡ್ತೀರಿ ಟೈಮ್ ಅಂದ್ರೆ ಸಾಯಂಕಾಲ ಏಳರಿಂದ ರಾತ್ರಿ ಹತ್ತವರೆಗೆ ದುಬಾರಿ ಜಾಸ್ತಿ, ರೇಟ್ ಜಾಸ್ತಿ ಕರೆಂಟದ್ದು. ಈ ತರ ಆಯ್ತಂದ್ರೆ ಸಾಮಾನ್ಯ ಜನಗಳ ಪರಿಸ್ಥಿತಿ ಏನಿದೆ? ಆ ನಾವು ಹೇಳಿದ ಇನ್ನೊಂದು ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ. ನಿರುದ್ಯೋಗ ಸಮಸ್ಯೆ ನಲವತ್ತೇಳು ವರ್ಷದ ಇತಿಹಾಸದಲ್ಲಿ ಇಷ್ಟು ತಾಂಡವಾಡ್ತಾ ಇರಲಿಲ್ಲ ನಿರುದ್ಯೋಗ. ಎಲ್ಲನೂ ಕಲ್ತು ಕೂತಿದ್ದಾರೆ, B Ed, M A, M B B S, P H D ಎಲ್ಲನೂ. ಆದ್ರೂ ಕೂಡ ಸರ್ಕಾರ ತುಂಬ್ತಾ ಇಲ್ಲ, ಕೇಂದ್ರ ಸರ್ಕಾರ ತುಂಬ್ತಾ ಇಲ್ಲ, ರಾಜ್ಯ ಸರ್ಕಾರ ತುಂಬ್ತಾ ಇಲ್ಲ. ಇದರ ವಿರುದ್ಧ ಕೂಡ ಹೋರಾಟಗಳು ಕಟ್ತಾ ಇದ್ದೆವು. ಅಂದ್ರೆ ಹನ್ನೆರಡನೇ ತಾರೀಕಿಗೆ ಏನು ಹೋರಾಟ ಇದೆ, ಎಲ್ಲಾ ಕ್ಷೇತ್ರದ ಕಾರ್ಮಿಕರು, ಸ್ಕೀಮ್ ವರ್ಕರ್ಸ್, ವಿಶೇಷವಾಗಿ ಅಂಗನವಾಡಿ ಆಶಾ ಬಿಸಿಯೂಟ ಕಾರ್ಯಕರ್ತರಿಗೆ ಪಿ ಎಫ್ ಕೊಡಬೇಕು, ಇ ಎಸ್ ಐ ಕೊಡ್ಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ. ಅವರಿಗೆ ಕಾರ್ಮಿಕರ ಪರಿಗಣಿಸಬೇಕು. ಕಾರ್ಮಿಕರ ಪರಿಗಣಿಸಿದ್ರೆ ಕನಿಷ್ಠ ವೇತನ ಕೆಳಗಡೆ ಬರ್ತಾರ. ಇವು ಬೇಡಿಕೆಗಳು ತಗೊಂಡು ಹೋರಾಟ ಮಾಡ್ತಾ ಇದ್ದೆವು. ಗುತ್ತಿಗೆ ನೌಕರರು ಏನು ಕೆಲಸ ಮಾಡ್ತಾ ಇದ್ದಾರೆ ಅವರು ಅದೇ ಜಾಗದಲ್ಲಿ ಪರ್ಮನೆಂಟ್ ಮಾಡಬೇಕು ಅಂತ ಇವೆಲ್ಲ ಬೇಡಿಕೆಗಳನ್ನ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳ ಮೇಲೆ ಒತ್ತಡ ಮಾಡ್ತಾ ಇದ್ದೆವು. ಫೆಬ್ರವರಿ ಹನ್ನೆರಡರಂದು ಏನು ನಮ್ಮ ಮುಂಚೆ ಮಾತನಾಡಿರ್ತಕ್ಕಂಥ ನಾಯಕರು ಏನು ಹೇಳಿದ್ರು, ಸಿದ್ದೇಶ್ವರ ಗುಡಿಯಿಂದ ಮೆರವಣಿಗೆ ಸ್ಟಾರ್ಟ್ ಆಗಿ ಗಾಂಧಿ ಚೌಕು, ಗಾಂಧಿ ಚೌಕಿಂದ ಅಂಬೇಡ್ಕರ್ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಇಂದ ಡಿ ಸಿ ಅವರು ಆಫೀಸಲ್ಲಿ ಹೋಗಿ ಬಹಿರಂಗ ಸಭೆ ಮಾಡಿ ನಾವು ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ.
ಭಾಗವಹಿಸ್ತಾರೆ ಇದ್ರಾಗ, ಮತ್ತು ಉಳಿದ ಎಲ್ಲ ಕಾರ್ಮಿಕರು ಭಾಗವಹಿಸ್ತಾರೆ. ಅದಕ್ಕಾಗಿ ಇಲ್ಲೊಂದು
ಅದು ಅವರು ಸಪರೇಟ್ ಸಂಘಟನೆ ಸಿ I T ವತಿಯಿಂದ ಆ ಸಂಘಟನೆಯಿಂದ ಅವ್ರು ಬಂದು ಪ್ರೆಸ್ ಮೀಟ್ ಮಾಡಿದ್ದಾರೆ.
ಹಾಂ ಅವ್ರು ನಮ್ಮ ಹಾಂ
ಇದು
ಹಾಂ, ವಿಷಯ ಆದ್ರೆ.
ವಿಷಯ ವಿಷಯ ಒಂದೇ ರೀ, ವಿಷಯ ಒಂದೇ.
ಆ ವಿಷಯ ಒಂದೇ.
ರಾಜ್ಯ ಸಮಿತಿಲಿಂದ ಯಾರು ಬರ್ತಾರಾ ಸರ್?
ಇಲ್ಲ, ಯಾರು ಬರಲ್ಲ ರೀ.
ಇಲ್ಲ, ಬಿಜಾಪುರದಲ್ಲಿ ಮಾಡ್ತಾರೆ.
ರಾಜ್ಯದವ್ರು.
ಅಲ್ಲಲ್ಲಲ್ಲೇ ಎಲ್ಲ ಕಡೆ ಎಲ್ಲರೂ ಮಾಡ್ತಾ ಮಾಡೋದ್ರಿಂದ ಯಾರು ಬರಲ್ಲ.
ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ತಾಲೂಕದಲ್ಲಿ ಆಗ್ತಾಯಿದೆ.
ಮತ್ತೆಲ್ಲ ಅವ್ರವ್ರ ಕೆಲಸ ಬಂದ್ ಮಾಡಿ ಯಾವುದೋ ಬಿಜಾಪುರ ಬಂದ್ ಮಾಡಲ್ಲ ನಾವು. ಕೆಲವು ಮಂದಿ ದಿಕ್ಕು ತಪ್ಪಿಸ್ತಿರ್ತಾರೆ ಆ ಟೈಮ್ದಾಗ. ನಾವು ಬಿಜಾಪುರ ಬಂದ್ ಮಾಡಲ್ಲ. ಆದ್ರೆ ಒಂದೇನು, ನಮ್ಮ ಕಾರ್ಮಿಕರು ಕೆಲಸವನ್ನು ಸ್ಥಗಿತಗೊಳಿಸಿ ಹೋರಾಟದ ಪಾಲ್ಗೊಳ್ತಾರೆ. ಅವಾಗ ಏನಾಗ್ಬಿಡ್ತದೆ, ಉಲ್ಟಾ ವಿಫಲ ಅಂತ ಬರೋ ಹಾಕಿಬಿಡ್ತಾರೆ.
ಆಮೇಲೆ ಆಮೇಲೆ ಸರ್ಕಾರ ನೌಕರ ಸರ್ಕಾರ ನಿವೃತ್ತಿ ಸರ್ಕಾರ ನೌಕರದವ್ರು ಕೂಡ ನಾವು ಕಾಲ್ ಕೊಟ್ಟಿದ್ವಿ.
ಆ ಥರ ಆಗ್ಬಾರ್ದು,
ರಿಟೈರ್ಡ್ ಎಂಪ್ಲಾಯ್ಸ್ ಕೂಡ ಇದರಲ್ಲಿ ಭಾಗವಹಿಸ್ತಾರೆ ಮತ್ತು ವರ್ಕಿಂಗ್ ಎಂಪ್ಲಾಯ್ಸ್ ಕೂಡ ಇದರಲ್ಲಿ ಭಾಗವಹಿಸ್ಬೇಕಂತ ಅವ್ರಿಗೆ ಮನವಿ ಮಾಡಿದ್ವಿ. ಅವ್ರು ಕೂಡ ಬರ್ತಾ ಹೋಗ್ತಾ ಇದ್ದಾರೆ. ಒಟ್ಟು ದೊಡ್ಡ ಸುಮಾರು ಒಂದು ಕನಿಷ್ಠ ಅಂದ್ರೆ ಒಂದು ಒಂದೂವರೆ ಸಾವಿರ ಜನ ಮರಳಿ ಮೆರವಣಿಗೆ ಮಾಡ್ತಾ ಇದ್ದೀವಿ. ಯಾವುದು ಗಲಾಟೆ ಶಾಂತಿಯುತ ಪ್ರತಿಭಟನೆ ಮಾಡಿ ಜನರಿಗೆ ವೈಚಾರಿಕ ಪ್ರಜ್ಞೆ ಕೊಡೋ ಮುಖಾಂತರ ಒಂದು ಸಂಘಟಿತವಾಗಿ ಹೋರಾಟ ಮಾಡಿ ಈ ಕಾಯಿ ಕಾಯ್ದೆಯನ್ನು ಹಿಂಪಡಿಸ್ಬೇಕಂತ ನಿರಂತರ ಹೋರಾಟ ಇರುತ್ತೆ.
ಜಾಸ್ತಿನೇ ಆಗ್ತದೆ.
Okay sir.